ಮೈಕ್ ಬೇಕಾದ್ರೆ ಕೈಯಲ್ಲಿ ಹಿಡ್ಕೊಳ್ಳಿ.
ಹಾಂ, ಸಾಕು.
ಸ್ಟಾರ್ಟಾ?
ಹಿಡ್ಕ ಹಿಡ್ಕ ಕೈಯಲ್ಲಿ ಹಿಡ್ಕೊಂಡು ಮಾತಾಡು.
ವೀಕ್ಷಕರೇ, ನಾವಿಂದು ಶಿರಾ ತಾಲೂಕಿನ ದೊಡ್ಡಬಾಣಗೆರೆಯ ಗ್ರಾಮ ಪಂಚಾಯತಿ ಮುಂದಿದ್ದೀವಿ. ಯಾಕಪ್ಪ ಅಂದ್ರೆ ಐದೇ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಓಬಳಾಪುರದ ಶ್ರೀಯುತ ರಂಗಪ್ಪ ಎನ್ನುವರು ನಮ್ಮ ಹತ್ರ ಒಂದು ಸಮಸ್ಯೆ ಬಗ್ಗೆ ತಂದಿದ್ರು.
ಅವ್ನ ಮುಖ ಮಾತ್ರ ತೋರ್ಸು ಮಾತಾಡು.
ಅದರ ಬಗ್ಗೆ ನಾವು ವಿಚಾರಿಸಲಾಗಿ ಸುಮಾರು ತೊಂಬತ್ಮೂರನೇ ಇಸ್ವಿಯಲ್ಲಿ ಖಾತೆ ನಂಬರ್ ತೊಂಬತ್ಮೂರು ಬಾರ್ ತೊಂಬತ್ಮೂರು ಅಂತ ಖಾತೆ ಇವರ ತಾಯಿ ಹೆಸರಿಗಿತ್ತು. ತದನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಆ ಖಾತೆಯ ಎಕ್ಸ್ಟ್ರಾಕ್ಟ್ಗಳು ಎಲ್ಲ ತಗೊಂಡಿದ್ದಾರೆ. ಹದಿಮೂರರಿಂದ ಇಲ್ಲಿವರೆಗೂ ಅಪ್ ಟು ಡೇಟ್ ಕಂದಾಯನೂ ಕಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಈ ತಾಯಿ ಸತ್ತೋದ ಮೇಲೆ ಇವರು ಪೌತಿ ಖಾತೆಗೆ ಅಂತ ಬಂದಾಗ ಪಂಚಾಯಿತಿಯಲ್ಲಿ ಕೆಲ ಗ್ರಾಮಸ್ಥರು ಹಾಗೂ ಹಾಲಿ ಮೆಂಬರ್ಗಳು ಮತ್ತು ಮಾಜಿ ಅಧ್ಯಕ್ಷರು ಸೇರಿ ಇವರ ಖಾತೆ ಮಾಡ್ದಂಗೆ ತಡೆ ಹಿಡಿದಿದ್ದಾರೆ ಅಂತ ಮಾಹಿತಿ ಬಂತು. ಅದರಂತೆ ಇವರು ಅರ್ಜಿ ಸಲ್ಲಿಸಿರೋದ ಆಧಾರದ ಮೇಲೆ ಇಂದು ದೊಡ್ಡಬಾಣಗೆರೆ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಆದ ಶ್ರೀಯುತ ಪ್ರೇಮ್ ಕುಮಾರ್ ಅವರು ಒಂದು ಹಿಂಬರಹವನ್ನು ಕೊಟ್ಟಿದ್ರು.
ಮುಖ ಹತ್ರ.
ಆ ಹಿಂಬರಹದಲ್ಲಿ ಈಗ ಗ್ರಾಮ ಪಂಚಾಯಿತಿಯ ಹದಿನೈದನೇ ತಾರೀಕು ಮೀಟಿಂಗ್ ನಡೆದಿರೋದ್ರಲ್ಲಿ ಇದನ್ನ ವಿಲೆ ಇಡಕ್ಕೆ ಹೇಳಿದ್ದಾರೆ. ಎಂಟು ಜನ ಸದಸ್ಯರು ಮನೆಯವರಿರೋದು, ಇವರು ನಾಲ್ಕು ಜನ ಮಾತ್ರ ಅರ್ಜಿ ಕೊಟ್ಟಿದ್ದಾರೆ. ಇನ್ನು ನಾಲ್ಕು ಜನ ಆಬ್ಸೆಂಟ್ ಆಗಿರೋ ಕಾರಣ ನೀಡಿ ಅರ್ಜಿನ ವಿಲೆ ಇಟ್ಟಿದ್ದೀನಿ ಅಂತೇಳಿ ಒಂದು ಹಿಂಬರಹ ಕೊಟ್ಟಿದ್ರು. ಆದ್ರೆ ಹದಿನೈದನೇ ತಾರೀಕು ಪಂಚಾಯತಿ ಮೀಟಿಂಗ್ ಅಂತ ಹೇಳಿದ್ದಾರೆ. ಸುಮಾರು ಎಪ್ಪತ್ತೆರಡು ಗಂಟೆ ಒಳಗೆ ನೋಟಿಸ್ ಬೋರ್ಡ್ಗೆ ಹಾಕ್ಬೇಕಾಯ್ತು. ಇದುವರೆಗೂ ಮೀಟಿಂಗ್ ನಡೆದಿರೋದಾಗಲಿ ಈ ತೀರ್ಮಾನ ಆಗಲಿ ಯಾವುದೇ ನೋಟಿಸ್ನಾಗೂ ಹಾಕಿಲ್ಲ. ಇವ್ರಿಗೂ ಸಹ ಹದಿನೈದನೇ ತಾರೀಕು ಗ್ರಾಮ ಪಂಚಾಯತಿ ಸಭೆ ನಡೆದಿದ್ರು. ಇಲ್ಲಿಯವರೆಗೂ ಕಾಲಹರಣ ಮಾಡಿ ಸುಮಾರು ಆರು ದಿನಗಳ ತಡವಾಗಿ ಇವತ್ತು ಮಾಧ್ಯಮ ಮಿತ್ರರು ಇಲ್ಲಿ ಎಂಟ್ರಿ ಆದ್ಮೇಲೆ ಈ ತರ ಹಿಂಬರಹನ ಕೊಟ್ಟಿದ್ದಾರೆ, ವಿಲೆ ಇಟ್ಟಿದೀವಿ ಅಂತ. ಆ ವಿಲೆ ಇಟ್ಟಿರೋ ಕಾರಣ ತೋರಿಸಿರೋದಕ್ಕೆ ಈಗ ನಮ್ಮ ಶ್ರೀಯುತ ರಂಗಪ್ಪನವ್ರ ಪ್ರಕಾರ ಈಗ ಅವರು ನಾಲ್ಕು ಜನ ಅಣ್ಣ ತಮ್ಮಗಳಲ್ಲಿ ಒಬ್ರು ಡೆತ್ ಆಗಿದ್ದಾರೆ, ಅವರ ಹೆಂಡತಿ ಮತ್ತು ಮೂರು ಜನ ಗಂಡು ಮಕ್ಕಳು, ಅವರ ಹೆಂಡತಿ ನಾಲ್ಕು ಜನ ಮತ್ತೆ ಹೆಣ್ಣು ಮಕ್ಕಳು ಬೇರೆ ಊರಿಗೆ ಹೋಗಿರ್ತಕ್ಕಂಥ ನಾಲ್ಕು ಜನ ಹೆಣ್ಣು ಮಕ್ಕಳನ್ನ ಇಮ್ಮಿಡಿಯೇಟ್ ಆಗಿ ಇವತ್ತು ದೊಡ್ಡಬಾಣಗೆರೆ ಪಂಚಾಯತಿ ಮುಂದೆ ಕರೆಸಿ ಜಸ್ಟ್ ಮಧ್ಯಾಹ್ನ ಎರಡು ಗಂಟೆಗೆ ಈಗ ತಾನೇ ಪಿ ಡಿ ಒ ಮುಂದೆ ಇವರನ್ನ ಹಾಜರುಪಡಿಸಿ ಇವರು ಕೊಟ್ಟಿದ್ದಂತಹ ನೋಟಿಸ್ಗೆ ಉತ್ತರವಾಗಿ ಒಂದು ಅರ್ಜಿಯನ್ನು ಕೊಟ್ಟು ಎಂಟು ಜನರು ಸಹ ಸಹಿಯನ್ನು ಹಾಕಿ ನಾವೆಲ್ಲರೂ ಒಪ್ಪಿದ್ದೀವಿ, ನಾಲ್ಕು ಜನಕ್ಕೆ ನೀವು ಖಾತೆ ಮಾಡ್ಬೋದು ಅಂತೇಳಿ ಒಪ್ಪಿಗೆ ಪತ್ರವನ್ನು ಸಲ್ಲಿಸಿದ್ದಾರೆ. ಇದಕ್ಕೆ ಈಗ ಪಿ ಡಿ ಒರವರು ಅರ್ಜಿಗೆ ಒಂದು ಸಾಫ್ಟ್ ಕಾಪಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಒಂದು ಯಕ್ಷ ಪ್ರಶ್ನೆ ಕಾಣ್ತಾ ಇರೋದು, ಇವರು ನಾಲ್ಕು ಜನ ಅಣ್ಣ ತಮ್ಮಗಳು ಸಹ ಯಾವುದೇ ರೀತಿಯಾಗಿ ಸ್ವಂತ ಉದ್ದೇಶಕ್ಕೂ ಈ ಜಾಗ ಬಳಸ್ತಿಲ್ಲ. ಇವರು ಗ್ರಾಮ ಠಾಣವನ್ನೇ ಕೇಳಬೇಕಾಯ್ತು. ಇವರು ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಕಟ್ಟಕ್ಕೋಸ್ಕರ ಈ ಜಾಗವನ್ನು ಉಪಯೋಗ ಮಾಡ್ತಾ ಇದ್ರು. ಇಲ್ಲಿ ಒತ್ತಡ ಏರಿ ಇವರು ಖಾತೆ ತಡೆಯುವಂತ ಪ್ರಮೇಯ ಏನಿತ್ತು ನಮಗೆ ಗೊತ್ತಾಗ್ತಾ ಇಲ್ಲ. ಈಗ ಒಂದು ಪಕ್ಷ ಗ್ರಾಮದಲ್ಲಿ ಕೆಲ ವ್ಯಕ್ತಿಗಳ ಮಧ್ಯೆ ವೈಷಮ್ಯ ಬೆಳೆದು ಅವರು ತಡೆ ಅರ್ಜಿ ಕೊಟ್ಟರು ಇದನ್ನು ಬಗೆಹರಿಸಬೇಕಾದಂಥ ಪಿ ಡಿ ಒರವರು ಸಹ ಅದ್ರ ಬಗ್ಗೆ ಗಮನ ಹರಿಸದೆ ರಾಜಕೀಯ ಒತ್ತಡಗಳಿಗೆ ಮಣಿದು ಕಾನೂನಾತ್ಮಕವಾಗಿ ಬರೀ ನೋಟಿಸ್ ಅನ್ನ ನೀಡಿರ್ತಾರೆ, ವಿಲೆ ಇಟ್ಟಿದೀವಿ ಅಂತ. ಅದು ಎಷ್ಟು ದಿನ ವಿಲೆ ಇಟ್ಟಿರ್ತಾರೆ ಮುಂದೆ ನಾವು ಇದ್ರ ಬಗ್ಗೆ ತಾಲೂಕ್ ಪಂಚಾಯತಿ ಇವರವ್ರನ್ನ ಕಾಣ್ತೀವಿ.
ಮತ್ತೆ ತನ್ನದಲ್ಲದ ಸ್ವತ್ತನ್ನು ಇವರು ಬೇರೆ ದೇವಸ್ಥಾನಕ್ಕೆ ಬರಿತೀವಿ ಅಂತ ಹೇಳೋಕ್ಕೆ ಗ್ರಾಮ ಪಂಚಾಯಿತಿಯವರು ಮುಂದೆ ಬಿದ್ದಿದ್ರೆ ನಾಳೆ ದಿನ ನಮ್ಮ ಮನೆಯೂ ಇವರು ಬೇರೆಯವ್ರಿಗೆ ಬರೀತಾರೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕೆಂದರೆ ಗ್ರಾಮ ಪಂಚಾಯಿತಿಗಳು ಹಳ್ಳಿನಲ್ಲಿ ಸಾಮರಸ್ಯ ಕಾಪಾಡ್ತಾ ಇಲ್ಲ, ಸಾಮರಸ್ಯವನ್ನು ಕೆಡಿಸುವಂಥ ಆಗ್ತಿದ್ದಾವೆ. ಇದೇ ವಿಚಾರವಾಗಿ ಅರ್ಜಿ ಕೊಡೋದಕ್ಕಿಂತ ಮುಂಚೆ ಊರಲ್ಲಿ ಒಮ್ಮೆ ಗಲಾಟೆ ಮಾಡಿಕೊಂಡು ಮತ್ತೆ ಕೇಸ್ಗಳು ಮಾಡಿಕೊಂಡು ಅವತ್ತೆಲ್ಲ ರಾಜಿ ಮಾಡಿಕೊಂಡು ಮತ್ತೆ ಮತ್ತೆ ಅದೇ ಮಾಡಿಕೊಂಡು ಇರ್ತಕ್ಕಂಥ ಒಂದೇ ಕುಟುಂಬದ ಇವ್ರು ನಾಲ್ಕು ಜನ ಈ ಓಬಳಾಪುರದಲ್ಲಿ ಇರೋದು. ಈ ಒಂದು ಕುಟುಂಬನ ಟಾರ್ಗೆಟ್ ಮಾಡ್ಕೊಂಡು ಇವರೆಲ್ಲರೂ ಇವ್ರ ಮೇಲೆ ದೌರ್ಜನ್ಯ ನಡೆಸ್ತಾ ಇದಾರೆ ಅಂದರೆ ಇದರ ಖಾತೆಯ ನಂತರದ ಸಾಧಕ ಬಾಧಕಗಳು ನೋಡಿ ನಾವು ಇದು ಹೋರಾಟನ ಮುಂದೆ ಜಿಲ್ಲಾಧಿಕಾರಿಯವರೆಗೂ ಕೊಂಡೊಯ್ಬೇಕು ಅಂತ ನಮ್ಮ ಮನದ ಆಸೆ ಆಗಿದೆ. ಈಗ ಈ ವಿಷಯದ ಬಗ್ಗೆ ರಂಗಪ್ಪನವ್ರನ್ನ ಮಾತಾಡಿಸ್ತೀವಿ. ಹಾಂ, ರಂಗಪ್ಪನವ್ರೆ, ನಿಮ್ಮ ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು?
ಏ ನಮಸ್ತೆ ಅಣ್ಣ. ರಂಗಪ್ಪ. ಬಂಗ್ಯಪ್ಪ.
ಬಂಗಿಯಪ್ಪನವರಿಗೆ ಎಷ್ಟು ಜನ ಹೆಂಡ್ತಿರು?
ಒಬ್ಬರೇ.
ಒಬ್ಬರೇ. ಏನು ಅವ್ರ ಹೆಸರು?
ಹ್ಞೂ, ಮಾರಕ್ಕ.
ತಾಯಿ ಮಾರಕ್ಕ. ಮಾರಕ್ಕನಿಗೆ ಮಕ್ಕಳು ಎಷ್ಟು?
ನಾಲ್ಕು ಒಂಬ ಎಂಟು ಜನ ಮಕ್ಕಳು.
ಎಂಟು ಜನ ಮಕ್ಕಳು. ನಾ ಅದರಲ್ಲಿ ಒಬ್ಬರು ಗಂಡು ಮಗು ಎಕ್ಸ್ಪೈರ್ಡ್ ಆಗಿದ್ದಾರೆ, ಸತ್ತೋಗಿದ್ದಾರೆ.
ನಾಲ್ಕು ಜನ ಗಂಡು ಮಕ್ಕಳು, ನಾಲ್ಕು ಜನ ಹೆಣ್ಮಕ್ಳು. ಇಲ್ಲಿ ಸುತ್ತ ಸತ್ತೋಗ್ಯಾರ ನಮ್ಮ ಅಣ್ಣವರು. ಹೌದು.
ಈಗ ನಿಮಗೆ ಖಾತೆ ಮಾಡ್ಕೊಳಕ್ಕೆ ಅರ್ಜಿ ಕೊಟ್ಟಾಗ ಅವ್ರು ಕೊಟ್ಟಿದ್ದಂಥ ಉತ್ತರಕ್ಕೆ ಕರೆಕ್ಟಾಗಿ ಈಗ ಹೆಣ್ಣು ಮಕ್ಕಳು ಕರೆಸಿ ನೀವು ನಿಲ್ಸ್ಕೊಂಡಿದ್ದೀರ.
ಹೌದು ಸ್ವಾಮಿ.
ಈಗ ಒಬ್ಬೊಬ್ಬರಾಗಿ, ಅಕ್ಕ ನಿಮ್ಮ ಹೆಸರು?
ಗೀತಮ್ಮ.
ನೀನು ಈ ಮನೆ ಸೊಸೆನಕ್ಕ?
ಸೊಸೆ.
ಮನೆ ಸೊಸೆ. ಹ್ಞೂ, ನಮ್ಮ ಮನೆಯವ್ರು ಇಲ್ಲದಕ್ಕೆ ನಮ್ಮ ಯಜಮಾನ್ರ ಪರವಾಗಿ ನಾನು ಬಂದೈನಿ.
ಈಗ ಯಜಮಾನ್ರ ಪರವಾಗಿ ಯಜಮಾನ್ರ ಪರವಾಗಿ ಇವಾಗ ನೀವು ಇವ್ರ ಜೊತೆಗೆ ಖಾತೆದಾರರಾಗ್ತಿದ್ದೀರ ಖಾತೆದಾರರಾಗ್ತಿದ್ದೀರ.
ಹ್ಞೂ ಹ್ಞೂ ಖಾತೆದಾರ ಆಗ್ತಾಯಿದ್ದೆ.
ಹಾಗೆ ಅಕ್ಕ, ನೀನು ರಂಗಪ್ಪನಿಗೆ ಏನಾಗಬೇಕು ಅಂದರೆ ಆ ಮನೆ ಹೆಣ್ಮಗಳು, ನಿನ್ನ ಒಪ್ಪಿಗೆ ಇದೆ ಇವ್ರು ನಾಲ್ವರಿಗೂ ಖಾತೆ ಮಾಡೋಕ್ಕೆ?
ನಾವು ತಂಗಿ ಆಗ್ಬೇಕು. ಹೌದು. ಹ್ಞೂ.
ಹಾಗೇನಕ್ಕ ನಿನ್ನ ಹೆಸರು?
ನಮಗೂ ಒಪ್ಪಿಗೆ ಸರ್.
ಹಾಂ, ನಿನ್ನ ಹೆಸರು?
ನಮಗೂ ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ. ನಿಮ್ಮ ಊರು?
ದೊಡ್ಡ ಚೆಲ್ಲೂರಿ ಕೊಟ್ಟೆ.
ಈಗ ನಿಮ್ಮ ಅಣ್ಣ ತಮ್ಮಗಳಿಗೆ ನೀವು ಖಾತೆ ಮಾಡ್ಸೋಕೆ ಯಾವುದೇ ತಂಟೆ ತಕರಾರು ನಿಮ್ಮದು ಇಲ್ಲ.
ಇಲ್ಲ ಸರ್.
ಅಕ್ಕ ನಿಮ್ಮ ಹೆಸರು?
ನಮ್ದು ಆಲೂರು.
ಅಲ್ಲವರು ಶಾಂತಮ್ಮ.
ಶಾಂತಮ್ಮ. ಹ್ಞೂ.
ನೀನು ಯಾರ ಮಗಳು?
ನಾನು ರಂಗಪ್ಪ ರಕ್ಕಯ್ಯ.
ರಂಗಪ್ಪರ ಅಕ್ಕಯ್ಯ, ಬಂಗಿಯಪ್ಪನ ಮಗಳೇ.
ಮಾರಕ್ಕನ
ನಿಂದು ಒಪ್ಪಿಗೆ ಆಯ್ತಾ ಖಾತೆ ಮಾಡೋಕೆ ಅಥವಾ ನಿಂದೇನಾದರೂ ತಕರಾರು ಆಯ್ತಾ?
ಹ್ಞೂ, ನಂದು ಒಪ್ ಇಲ್ಲ ಇಲ್ಲ, ಒಪ್ಪಿಗೆ.
ನಿಂದು ಅಕ್ಕ?
ನಮ್ಮದು ಓಕೆ ಸರ್.
ನಿಮ್ಮ ಹೆಸರು?
ಪುಟ್ಟಮ್ಮ.
ಊರು?
ನಿದ್ರಗಟ್ಟೆ.
ನಿದ್ರಗಟ್ಟೆ. ಈಗ ನಿನ್ನ ಅಣ್ಣ ತಮ್ಮಗಳಿಗೆ ನಾಲ್ಕು ಜನಕ್ಕೂ ಆ ಸೈಟನ್ನು ಖಾತೆ ಮಾಡಿ ಅಲ್ಲೇ ಅವರು ದೇವಸ್ಥಾನ ನಿರ್ಮಿಸ್ಬೇಕು ಅಂತ ಹೊರಟಾರೆ.
ಹಾಂ, ನನ್ನ ಹಾಂ ಹ್ಞೂ,
ನಿಮ್ದು
ಎಲ್ಲರಿಗೂ ಒಪ್ಪಿಗೆ ಐತೆ
ನಮಗೆಲ್ಲ
ಯಾವುದೇ ಅಭ್ಯಂತರ ಇಲ್ಲ.
ಸ, ನಮ್ದು ಯಾರ್ದು ಅಭ್ಯಂತರ ಇಲ್ಲ.
ನಮಗೆಲ್ಲರಿಗೂ ಒಪ್ಪಿಗೆ ಸರ್, ದೇವಸ್ಥಾನ ಕಟ್ಟಿಸ್ಬೇಕು.
ನಮಗೂ ಒಂದು ತವ್ರ ಮನೆಗೆ ದೇವಸ್ಥಾನ ಬೇಕು ಎಂಬ ನಮ್ಗೆ ಆಸೆ.
ಈಗ ರಂಗಪ್ಪ ಅರ್ಜಿದಾರರು, ಅವಕ್ಕ ಗೀತಮ್ಮ ಅರ್ಜಿದಾರರು, ನೀವು ಅರ್ಜಿದಾರರು, ಇನ್ನೊಬ್ರು
ಹ್ಞೂ.
ಶಾಂತಪ್ಪ.
ಇಲ್ಲ, ಇಲ್ಲೇ ಇದೆ, ಇಲ್ಲೇ ಇದೆ ಶಾಂತ.
ಇಲ್ಲೇ.
ಹಾ ಇನ್ನೊಬ್ರು ಇವರು ಅರ್ಜಿದಾರರು.
ಹ್ಞೂ,
ಈಗ ಹೆಣ್ಣು ಮಕ್ಕಳು ನಾಲ್ವರು ನಿಮ್ಗೆ ಒಪ್ಪಿದ್ದಾರೆ, ಸರಿನಾ?
ಸರಿ ಸರಿ.
ಸರಿ, ನೀನು ಇನ್ನೇನಾದ್ರೂ ಹೇಳೋದಿದೆಯಾ?
ಏನಿಲ್ಲ ಸ್ವಾಮಿ, ಅದೇ ನಂದು ಭಾರಿ ಹಿಂಸೆ ಮಾಡ್ತಾರೆ ಅಲ್ಲಿ ಊರುಗಳಾಗೆ.
ಈಗ ಓಬಳಾಪುರದಲ್ಲಿ ಈಗ ನೀವು ಎಸ್ ಟಿ ಇದಕ್ಕೆ ಸೇರಿರ್ತಕ್ಕಂಥ ವಾಲ್ಮೀಕಿ ಜನಾಂಗದವರು,
ಎಷ್ಟಿಗೆ ಸಮಾಧಾನಕ್ಕೆ ಸೇರಿರೋರು ನಾವು. ಅದು
ಹ್ಞೂ, ನಾವು
ಎಷ್ಟು
ಅದಕ್ಕೆ
ನಾವೇ ಇರೋದು, ನಾವೇ
ಮನೆಗಳಿದಾವೆ?
ನಾಲ್ಕು ಮನೆ ಇದೆ.
ನಾಲ್ಕು ಮನೆ.
ನಾಲ್ಕು ಮನೆ ಇರೋದು.
ಹೌದು, ಒಂದೇ ಕುಟುಂಬದವ್ರು
ಅಂದ್ರೆ ನೀವು ಅಣ್ಣ ತಮ್ಮಗಳದು
ಹ್ಞೂ,
ನಾವು, ಬೇರೆ.
ಒಂದೇ ಕುಟುಂಬದ ನಾಲ್ಕು ಮನೆ ಬಿಟ್ಟರೆ ಬೇರೆ ಯಾರು ನಿಮಗೆ ಸಪೋರ್ಟ್ ಇಲ್ಲ.
ಹೌದು ಹೌದು. ಇಬ್ಬರು ಅಜ್ಜನ ಮಕ್ಕಳು, ಒಬ್ಬ ಅಜ್ಜಿಗೆ ನಾವು ಒಬ್ಬರು, ಇನ್ನು ಇನ್ನೊಂದು ಅಜ್ಜಿಗೆ ನಾಲ್ಕು ಜನ ಮಕ್ಕಳು ಅಷ್ಟೇ.
ಹ್ಮ್
ಐದು ಜನಕ್ಕೆ ಐದು ಮನೇಲಿ ಇದ್ದೀವಿ ನಾವು.
ಹಾಂ
ನಮ್ಮ ಮೇಲೆ ಏನು ಇಲ್ಲ ಪಲಸು ಆರೋಪ ಗಲಾಟೆ, ನೀನು ಹೇಗೆ ಇಲ್ಲಿ ಕಟ್ಬೇಕು ದೇವಸ್ಥಾನನ, ನಿಂದೇನು ಇಲ್ಲಿ ಅಂತ ಊರಿನ ಗ್ರಾಮಸ್ಥರೆಲ್ಲ ನಮ್ಮ ಮೇಲೆ ಅನ್ಯಾಯ ಮಾಡಿ, ಹಾಲಿ ಸದಸ್ಯರು, ಮಾಜಿ ಅಧ್ಯಕ್ಷರು ಎಲ್ಲ ನಮ್ಮ ಮೇಲೆ ತುಂಬ ಗೌರವ ಅಗೌರವದಿಂದ ನಡ್ಕೊಂಡಿದ್ದಾರೆ.
ಹ್ಮ್
ನಮ್ಮ ಹತ್ರ ಎಲ್ಲ ವೀಡಿಯೋ ಇದೆ. ಪೊಲೀಸ್ ಸ್ಟೇಷನ್ವರೆಗೂ ಹೋಗಿ ಪೊಲೀಸ್ ಇನ್ಸ್ಪೆಕ್ಟ್ರ್ ಮೇಡಮ್ಮವ್ರು ಬಂದು ರಂಗಪ್ಪನ ಮೇಲೆ ಆ ಸೈಟ್ ಬಗ್ಗೆ ಯಾವುದೇ ರೀತಿಯಿಂದ ಹೋಗಬೇಡ್ರಿ ಅಂತ ಹೇಳೋಗಿದ್ರು.
ಈಗ ವೀಕ್ಷಕರೇ, ಈಗ ನಾವು ನೇರವಾಗಿ ಆ ನಿವೇಶನದ ಬಳಿ ಹೋಗಿ ಅಲ್ಲೇದು ಸಹ ಒಂದು ಎರಡು ನಿಮಿಷದ ವಿಡಿಯೋ ಮಾಡಿ ಈ ವಿಡಿಯೋನ ಕ್ಲೋಸ್ ಮಾಡ್ತೀವಿ.
Thank you, ನಮಸ್ಕಾರ. ಮುಂದಿನ ಕ್ರಮಕ್ಕೆ ಪಿ ಡಿ ಅವರನ್ನು ಒತ್ತಾಯಿಸ್ತಾ ಆದಷ್ಟು ಬೇಗ ಮತ್ತೆ ಪಿ ಡಿ ಅವರನ್ನು ನಾವು ಕಾಣ್ತೀವಿ. ಧನ್ಯವಾದಗಳು.